ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ನೂರು ನೂರು. ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ನೂರು ನೂರು. ಬೆಳೆಯೋನೆಂದು ಸೋಲೋದಿಲ್ಲ, ಕಲಿತೋನೆಂದು ಬಾಗೋದಿಲ್ಲ, ತುಳಿಯೋನೆಂದು ಉಳಿಯೋದಿಲ್ಲ, ಯಾರನ್ಯಾರು ಬೆಳೆಸೋದಿಲ್ಲ, ಎಲ್ಲ ಗೊತ್ತು ಅನ್ನೋರಿಲ್ಲ, ಯಾರು ಇಲ್ಲಿ ಮೊದಲೇನಲ್ಲ.
ಮಕ್ಕಳ ದಿನಾಚರಣೆ ಇವೆರಡೂ ಸಂಯುಕ್ತವಾಗಿ ನಮ್ಮ ಶಾಲೆಗೆ ಸಕಾಲಕ್ಕೆ ಆಗಮಿಸಿದಂಥ ನಮ್ಮ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಂತ ಅಶ್ವಥ್ ನಾರಾಯಣಣ್ಣ ಸರ್ ಅವ್ರಿಗೂ ನನ್ನ ಪರವಾಗಿಯೂ ಹಾಗೂ ನಮ್ಮ ಮಕ್ಕಳ ಪರವಾಗಿಯೂ ಕೂಡ ಈ ಒಂದು ಆ, ಮಕ್ಕಳ ದಿನಾಚರಣೆಯ ಒಂದು ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಈ ಒಂದು ಚಿಕ್ಕ ಗುಲಾಬಿ ಹೂವಿನ ಆ, ಹೂವಿನೊಂದಿಗೆ ಅವರಿಗೆ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಭೂಮಿ ಮೇಲೆ ದೇವರು ಮೊದಲ, ದೇವರಿಗಿಂತ ನಾವೇ ಮೊದಲ.
ಚಪ್ಪಾಳೆ ತಟ್ಟಬೇಕು, ಆ ಎಣ್ಣ ಕೊಟ್ಟು thanks ಇಸ್ಕೋಬೇಕು. ಹಂಗೆ ಹಂಗೆ ಇರುವ ಅಂಕಲ್ ಫೋಟೋ ತೆಗಿತಾ ಇರ್ತಾರಲ್ಲ, ಓ ನನಗೆ ಕೊಡ್ತೀವಿ. ನಮ್ಮ present S D M C ಅಧ್ಯಕ್ಷರಿಗೆ ನಮ್ಮ ಪರವಾಗಿಯೂ ನಮ್ಮ ಮಕ್ಕಳ ಪರವಾಗಿಯೂ ಫಸ್ಟು ಇವರಿಗೆ ಶುಭಾಶಯಗಳನ್ನು ಕೋರ್ತಾ ಮತ್ತು ಹಂಗೆ ಈ ಒಂದು ಪುಷ್ಪದೊಂದಿಗೆ ಅವರಿಗೆ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಕಡೆ ಈ ಕಡೆಗೆ ಕೊಡಮ್ಮ. ಡಿ ಎಂ ಸಿ ಅವರ ತಮ್ಮ ಆಗಿರುವಂಥ ಒಳ್ಳೆಯ ಹಾಡುಗಾರ ಅಲ್ವಾ, ಬೇರು ಬಳಗ ಸಂಘದ ಅಧ್ಯಕ್ಷರು ಮತ್ತು ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿಯರು, ಶಿಕ್ಷಣ ಆಸಕ್ತರು. ನಮ್ಮ ಶಾಲೆಗೆ ಅವರು ಸಕಾಲಕ್ಕೆ ನಾನು ಫೋನ್ ಮಾಡಿದ ತಕ್ಷಣ ಬ್ಯುಸಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾತಿಗೆ ಸ್ಪಂದಿಸಿ ಬಂದಿದ್ದಾರೆ. ನನಗೆ ತುಂಬ ಸಂತೋಷ ಆಯಿತು. ನಮ್ಮ ಮಕ್ಕಳ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಕ್ಕೆ ಅವರಿಗೆ ಈ ಒಂದು ಪುಷ್ಪದೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Thank you.
ರಾತ್ರಿ ಎಲ್ಲ ಎಷ್ಟು ಜನ ಬರ್ತಾರಂತ ಹೇಳ್ಬಿಟ್ಟು ನಾನೇ ಎಲ್ಲ ಹೂವುಗಳು ತಕೊಂಡು ತಂದು ಇದೆಲ್ಲ ಕಿತ್ಕೊಂಡು ಬಂದು ಕಟ್ಟಿದೆ. ಹಾಗೆಯೇ ನಮ್ಮ ಈ ಒಂದು ಸಭೆಗೆ ಆ, ನಮ್ಮ ಒಂದು ಎರಡನೇ ತರಗತಿ ಯಾರ ಗಮನ ಮತ್ತೆ ಇನ್ನ ಸೇರಿಲ್ಲ ನಮನ ಅವರ ತಾಯಿ ಕೂಡ ಸಕಾಲಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಪ- ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ಈ ಹೂವಿನೊಂದಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಲ್ಲರೂ ಇಟ್ಕೊಳ್ರಿ, ಎಲ್ಲರೂ ಹೂವ ಇಟ್ಕೊಳ್ರಿ. ಈ ಒಂದು ಗುಲಾಬಿ ಹೂವಿನೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಂಗೆ ಬಾ ಸುವರ್ಣ. ಮತ್ತೆ ಸುವರ್ಣ ಅವರು ಸಕಾಲಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರೂ ನಿಮ್ಮೆಲ್ಲರಿಗೂ ನಾವು ಸಿಹಿ ಮಾಡಿ ಒಟ್ಟಾರೆ ಈ ವರ್ಷದ ಏನಂದ್ರೆ ಬಾಧೆ ಇಷ್ಟು ದೊಡ್ಡ ಕಾಂಪೌಂಡ್.
ಭಾರತದಲ್ಲಿ ಬಹಳ ಮುಖ್ಯವಾಗಿ ಮಕ್ಕಳನ್ನ ಆರಾಧಿಸುವಂತಹ ದೇಶ, ಮತ್ತೆ ಇವತ್ತಿನ ಮಕ್ಕಳು ಇವತ್ತಿನ ಪ್ರಜೆಗಳೇ ಎಂಬುವಂತಹ ಕಾನೂನು ನಮ್ಮ ಮುಂದೆ ಇದೆ. ಮಗು ತಾಯಿಯ ಗರ್ಭದಲ್ಲಿ ಶಿಶುವಾಗಿದ್ದಾಗಿನಿಂದಲೂ ಕೂಡ ಭಾರತದ ಸಂವಿಧಾನದ ಅಡಿಯಲ್ಲಿ ತನ್ನ ಹಕ್ಕನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಭ್ರೂಣ ಹತ್ಯೆಯನ್ನ ಮಾಡುವಂತೆ ಇಲ್ಲ ನಮ್ಮ ದೇಶದಲ್ಲಿ. ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಒಂದು ಸಲಿ ತಾಯಿ ಗರ್ಭಿಣಿ ಆಗಿದ್ದಾಳೆ ಅಂತ ತಕ್ಷಣ ಆ ಮಗುಗೂ ಕೂಡ ಇಲ್ಲಿ ಬದುಕುವ ಹಕ್ಕನ್ನ ಕಲ್ಪಿಸುತ್ತೆ. ಅಂತಹ ಭಾರತದ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ಅದು ಸರ್ಕಾರಿ ಶಾಲೆ ನಮ್ಮ ಸೊರಪಲ್ಲಿ ಗ್ರಾಮದಲ್ಲಿ ಮಾಡ್ತಾ ಇರೋದು ಬಹಳ ಖುಷಿ ವಿಚಾರ. ನಾನು ಕೂಡ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು ಇವತ್ತು ನಾನಾ ರಾಜ್ಯಗಳು ದೇಶಗಳೆಲ್ಲ ಓಡಾಡ್ತಾ ಇದ್ದೀನಿ ಅನ್ನೋದಕ್ಕೆ ಇಲ್ಲಿ ಕಲಿತಂತಹ ಶಿಕ್ಷಣ ನಮಗೆ ಮುಖ್ಯ ಬೇಸ್ ಅಂತ ನಾನು ಹೇಳ್ಬೋದು. ಆ ನಿಟ್ಟಿನಲ್ಲಿ ನನಗೆ ಆಹ್ವಾನ ಕೊಟ್ಟಂತಹ ಲಕ್ಷ್ಮೀ ನರಸಿಂಹ ನರಸಮ್ಮ ಮೇಡಮ್ ಅವ್ರಿಗೆ ಕೂಡ ಆತ್ಮೀಯ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ನಾನು, ಗುರುಗಳಾಗಿ ಅವರು ಏನನ್ನ ಕಲಿಬೇಕು, ಏನನ್ನ ಕಲಿಸ್ಬೇಕು ಅನ್ನೋದಕ್ಕೆ ಅಬ್ರಹಾಂ ಲಿಂಕನ್ ಅಮೆರಿಕದ ಅಧ್ಯಕ್ಷರಾಗಿರ್ತಾರೆ. ಅವರು ತನ್ನ ಮಗ ನಾಲ್ಕನೇ ಕ್ಲಾಸ್ ಓದ್ತಾ ಇರ್ತಾನೆ. ಆ ನಾಲ್ಕನೇ ಕ್ಲಾಸ್ ಮಗನಿಗೆ ಒಂದು ಪತ್ರ ಬರೀತಾರೆ, ಲೆಟರ್. ಪತ್ರ ಬರ್ಬಿಟ್ಟು, ತಗೋ ಕಂದ, ಇದನ್ನ ಎತ್ಕೊಂಡೋಗಿ ನಿಮ್ ಟೀಚರ್ ಕೊಡು, ಇದರಲ್ಲಿ ನಾನು ಒಂದಷ್ಟು ವಿಚಾರಗಳು ಬರ್ದಿದ್ದೀನಿ, ಈ ವಿಚಾರಗಳನ್ನ ಟೀಚರು ನಿನ್ಗೆ ಹೇಳ್ಕೊಡು, ಟೀಚರ್ ಹತ್ರ ನೀನ್ ಇವೆಲ್ಲ ತಿಳ್ಕೋ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಇಷ್ಟಕ್ಕೂ ಆ ಪತ್ರದಲ್ಲಿ ಏನಿತ್ತು ಅನ್ನೋದು ಇಡೀ ಬೇರೆ ಬೇರೆ ದೇಶದಲ್ಲೂ ಕೂಡ ಒಂದು ದೊಡ್ಡ ಸದ್ದಾಯ್ತು. ನಮ್ಮ ಭಾರತದಲ್ಲಂತೂ ಇನ್ನೂ ದೊಡ್ಡ ಸದ್ದಾಯ್ತು. ಅದು ಕನ್ನಡಕ್ಕೆ ಅನುವಾದ ಆಗಿದೆ. ಅದು ಆ, ಏನಂತ ನಾನು ಈಗ ಹಾಡ್ತೀನಿ. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಸುಳ್ಳು ಅದರ ನಡುವೆ ಕೂಡ ನಾನೇನ್ ಹೇಳ್ಬೇಕು, ಸತ್ಯವನ್ನೇ ಹೇಳ್ಬೇಕು ಅಂತದನ್ನ ಕಲಿಸುತ್ತ. ಸ್ವಾರ್ಥ, ಅದು ನಂದು ಇದು ನಂದು, ಅದು ಬೇಕು ಇದು ಬೇಕಂತ ಕಿತ್ತಾಡೋ ನಡುವೆಯಲ್ಲೂ ಕೂಡ ನಿಸ್ವಾರ್ಥಿಯಾಗಿ ಬದುಕೋದನ್ನ ಕಲಿಸು ಅಂತ ಹೇಳ್ಕೊಡ್ಬೇಕು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರಾನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರಾನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣೆಯಾಗಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು. ಜಾಣನಾಗೋದು ಕಲಿಸ್ಬೇಕು. ಈ ಜಗತ್ತೇ ದುಷ್ಟರ ನಡುವೆ ನಾನೊಬ್ಬ ಜಾಣನಾಗೋದು ಕಲಿಸ್ಬೇಕು. ಅಂತ ಶಿಕ್ಷಣ ಪಡೆದಾಗ ನಾವು ಪ್ರಬುದ್ಧರಾಗ್ತೀವಿ ಅಂತ. ಅಷ್ಟೇ ಅಲ್ಲ, ಇನ್ನೊಂದು ಸಾಲಿದೆ, ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಜಗವೆಲ್ಲ ಒಂದಾಗಿ ಜರಿದರು ಸರಿಯೇ, ನನ್ನನ್ನು ನಾ ನಂಬುವ ಬಗೆ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರು ಸರಿಯೇ, ನನ್ನನ್ನು ನಾ ನಂಬುವ ಬಗೆ ಕಲಿಸು. ಇಡೀ ಜಗತ್ತೇ ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ ಅಂದ್ರು ನೀನ್ ಸರಿಯಾಗಿದ್ರೆ ಸ್ಟಿಲ್ ಆಗಿ ನಿಂತ್ಕೋ, ಗಂಭೀರ ನಿಂತ್ಕೋ, ನಾನ್ ಸರಿ ಇದ್ದೀನಿ ಅನ್ನೋ ಧೈರ್ಯ ತಗೋ. ಇಡೀ ಜಗತ್ತೇ ನೀನ್ ಸರಿ ಇಲ್ಲ ಅಂದ್ರು ಕೂಡ ನೀನ್ ಸರಿ ಇದ್ರೆ ನಾನ್ ಸರಿಯಾಗಿದ್ದೀನಿ, ಸ್ಟಿಲ್ ಆಗಿ ನಿಂತ್ಕೋಬೇಕು. ಅವ್ರ ಹತ್ತು ಜನ ಸರಿ ಇಲ್ಲ ಅಂದ ಮಾತ್ರಕ್ಕೆ ಅಯ್ಯೋ ಸರಿ ಇಲ್ಲ ಅಂತ ಕೊರಗಬಾರ್ದು, ಅಯ್ಯೋ ನನ್ನ ಬಗ್ಗೆ ಹಿಂಗ ಅನ್ಕೊಂತ ಇದ್ದಂತ ಬಿದ್ದೋಗ್ಬಾರ್ದು. ಹ, ನಾನ್ ಸರಿ ಇದ್ದೀನಿ, ಹತ್ತು ಜನ ಅಲ್ಲ ಹತ್ತು ಸಾವಿರ ಜನ, ಇಡೀ ಜಗತ್ತೇ ನೀನ್ ಸರಿ ಇಲ್ಲ ಅಂದ್ರೂ ಕೂಡ ನಾನ್ ಸ್ಟಿಲ್ ಆಗಿರ್ತೀನಿ ಅನ್ಕೋಬೇಕು, ನಾನ್ ಸರಿ ಇದ್ದೀನಿ ಅನ್ಕೋಬೇಕು. ಯಾಕೆ ಗೊತ್ತಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದುವ ಕಾಲಘಟ್ಟದಲ್ಲಿ ಅಸ್ಪೃಶ್ಯತೆ ಇತ್ತು. ಓದಿದ್ರೆ ದಲಿತರು ಓದಿದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತಾ ಇದ್ರು, ಕೇಳಿಸ್ಕೊಂಡ್ರೆ ಕಿವಿ ಒಳಗಡೆ ಕಾದಿರೋ ಕಬ್ಬಿಣ ಸೀಸ ಊದ್ ಬಿಡ್ತಾ ಇದ್ರು. ಅಂತ ಕಾಲ್ಘಟ್ಟದಲ್ಲೂ ಕೂಡ ನಾನ್ ಯಾಕೆ ಓದ್ಬಾರ್ದು, ನಾನ್ ಸರಿ ಇದ್ದೀನಿ, ನಾನ್ ಓದ್ಕೋಬೇಕು ಅಂತ ನಿಂತವರು ಅಂಬೇಡ್ಕರ್.
ನಿಂತ್ಕೊಂಡು ಬೇರೆ ಲಂಡನ್ಗೆ ಹೋಗಿ ಓದ್ಕೊಂಡು ಬರ್ತಾರೆ.
ಓದ್ಕೊಂತಾರೆ, ಲಂಡನ್ಗೆ ಹೋಗ್ತಾರೆ. ಫಸ್ಟ್ ಜನರೇಷನ್ ಅವರೇ ಪ ಶಿಕ್ಷಣದಲ್ಲಿ ನಮ್ಮ ಕಮ್ಯುನಿಟಿಯಲ್ಲಿ ಮೊದಲು ಎಸ್ ಎಲ್ ಸಿ ಮಾಡಿತ್ತವ್ರೆ, ಡಿಗ್ರಿ ಮಾಡಿತ್ತವ್ರೆ, ಪಿ ಎಚ್ ಡಿ ಮಾಡಿತ್ತವ್ರೆ, ಡಾಕ್ಟರೇಟ್ ಮಾಡಿತ್ತವ್ರೆ, ಲಾಯರ್ ಆಗಿತ್ತು ಅವರೇ, ಸೋಷಿಯಲ್ ಜಸ್ಟಿಸ್ ಆಗಿತ್ತವ್ರೆ, ಕಾನೂನು ಸಚಿವರಾಗಿತ್ತು ಅವರೇ. ಅಂತ ಯಾಕೆ ಹೇ ನೀನ್ ಅಸ್ಪೃಶ್ಯ, ನೀನ್ ಓದ್ಬಾರ್ದು, ನೀನ್ ಓದ್ಬಾರ್ದು ಅಂತ ಹೇಳ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಚುಚ್ತಾ ಇತ್ತು.
ಇದ್ರು.
ಆದ್ರೂ ತಾನೇನಾಗಿದ್ದ, ಇಲ್ಲ ನಾನು ಓದ್ಬೇಕು, ನಾನ್ ಸರಿ ಇದ್ದೀನಿ ಅಂದ.
ಸ್ಟಿಲ್ ಗಟ್ಟಿಯಾಗಿ ನಿಂತಿದ್ದ.
ಅವಮಾನ ಮಾಡ್ತಾರೆ, ಸಗಣಿ ಹಾಕ್ತಾರೆ, ಚಪ್ಪಲಿ ಹೊಡಿತಾರೆ, ಅವ್ರ ಮನೆಗೆ ಬೆಂಕಿ ಹಾಕ್ತಾರೆ, ಆದ್ರೂ ಕೂಡ ನಡಗಲ್ಲ. ಹಾಗೆ ಜಗವೆಲ್ಲ ಒಂದಾಗಿ ಜರಿದರು ಸರಿಯೇ, ನನ್ನನ್ನು ನಾ ನಂಬುವ ಬಗೆ ಕಲಿಸು, ಅಳುವಿನಲ್ಲಿ ಅವಮಾನ ಇಲ್ಲೆಂಬುದನಿ ಕಲಿಸು. ಹತ್ರೆ ಸಾಕು, ಹೇ ಆ ನೋಡ ಅಳ್ತಾ ಇದ್ದಾನೆ ಅಂತೀವಿ. ಅಳು ಒಳ್ಳೇದು, ಅಳೋದ್ರಲ್ಲಿ ಅವಮಾನ ಇಲ್ಲ. ಅಳ್ತೀವಲ್ಲ, ನಮ್ಮ ದುಃಖವನ್ನೆಲ್ಲ ಆಚೆ ಹಾಕ್ತಿವಿ. ಅಳ್ತಾ ಇದ್ದ ತಕ್ಷಣನೇ ಹೇ ಅವ್ನು ನೋಡ ಹೆಣ್ಣು ತರ ಅಳ್ತಾ ಇದ್ದಾನೆ ಅಂತಾರಲ್ಲ, ಅಲ್ಲ, ಅದೊಂದು ಫೀಲ್, ಅದೊಂದು ಭಾವ. ಅಳು ಬಂದಾಗ ಹತ್ತು ಬಿಡ್ಬೇಕು, ನಗು ಬಂದಾಗ ನಕ್ ಬಿಡ್ಬೇಕು.
ಹತ್ತು ಬಿಡ್ಬೇಕು, ಮನಸ್ಸು ಭಾರ ಆಗುತ್ತೆ, ಮನಸ್ಸು ಭಾರ.
ಅಳುವನ್ನ ಕಂಟ್ರೋಲ್ ಇಟ್ಕೊಂಡ್ರೆ ಮೆಂಟಲಿ ಟ್ರಸ್ಟ್ ಆಗತ್ತೆ. ಅದಾದ ನಂತರ ನಾವು ಏನ್ ಮಾಡ್ತದೆ ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಅಳೋದ್ರಲ್ಲಿ ಅವಮಾನ ಇಲ್ಲ. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದನಿ ಕಲಿಸು, ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು. ನನ್ನನ್ನು ನಾನ್ ನೋಡಿ ನಗ್ಬೇಕು, ಅವ್ನು ನೋಡಿ ಹೆಂಗಿದ್ದಾನೆ ಅಂತ ನಗೋದಲ್ಲ. ಕನ್ನಡಿ ಮುಂದೆ ನಿಂತ್ಕೊಂಡು ಹಾ ನಾನ್ ನೋಡಿ ಹೆಂಗಿದ್ದೀನಿ ಅಂತ ನಗ್ಬೇಕು. ನಾನು ಹಾ ಹೆಂಗಿದ್ದೀನಿ ನೋಡಿ ನಗ್ತೀನಿ ಅಂದ್ರೆ ನಾನು ಪ್ರಾಮಾಣಿಕವಾಗಿರ್ಬೇಕು, ನಾನ್ ಸರಿಯಾಗಿರ್ಬೇಕು. ಆಗ ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಾನು ನೋಡಿ ನಾನು ನಗ್ತೀನಿ. ಅಂತಹ ಗುಣ ನಾನು ಕಲಿಸು ಅನ್ಬೇಕು. ಮಕ್ಕಳ ದಿನಾಚರಣೆ ನಾವು ಕಲಿಬೇಕು. ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು, ಶತ್ರುಗಳಿಗೂ ಸನ್ಮಿತ್ರ ಆಗಿರಲು ಕಲಿಸು, ಶತ್ರುಗಳಿಗೂ ಸನ್ಮಿತ್ರ ಆಗಿರಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು. ಮುಂದೆ ಹೇಳ್ತಾರೆ ಮಕ್ಕಳೇ, ನೀವು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ನೀನು ಕಷ್ಟಪಟ್ಟು ದುಡಿದಿರುವಂತಹ ಒಂದು ರೂಪಾಯಿ ಇದೆಯಲ್ಲ, ಆ ಒಂದು ರೂಪಾಯಿ ಎಷ್ಟು ಶ್ರೇಷ್ಠ ಅಂದ್ರೆ, ಪುಕ್ಕಟೆ ಸಿಗುತ್ತಲ್ಲ ಹತ್ತು ರೂಪಾಯಿ, ಅದಕ್ಕಿಂತ ಒಂದು ರೂಪಾಯಿ ಶ್ರೇಷ್ಠ. ನೀನ್ ಕಷ್ಟಪಟ್ಟು ದುಡ್ದಿರೋದು ಅದು ಶ್ರೇಷ್ಠ. ಯಾರ್ದೋ ದುಡ್ಡು ಸಿಕ್ತು ಅಂತ ಎತ್ತ ಉಚಿಕೊಂಡ್ರೆ ಅದು ನಿನಗೆ ನಷ್ಟ, ಶ್ರೇಷ್ಠ ಅಲ್ಲ, ಅದು ನಷ್ಟ. ಅಂತ ಗುಣ ನಾವು ಕಲ್ತ್ಕೋಬೇಕು. ಯಾವ್ದಾದ್ರು ಸಿಕ್ಕಿದ ತಕ್ಷಣ ಆ ಸಿಕ್ತು ಅಂತ ಜೋಬಲ್ಲಿ ಇಟ್ಕೊಳ್ಳೋದಲ್ಲ, ಅರೆ ಯಾರ್ದು ದುಡ್ಡು, ಪಾಪ ಅವ್ರಿಗೆ ಏನ್ ಕಷ್ಟ ಇತ್ತೋ, ಅವ್ರು ಎಷ್ಟು ಕಷ್ಟಪಟ್ಟು ದುಡಿದ್ರು, ಯಾರ್ದೋ ಏನೋ ಏನ್ ಸಮಸ್ಯೆ ಸಮಸ್ಯೆ ಇತ್ತೋ ಏನೋ ಅಂತ ಯೋಚನೆ ಮಾಡ್ತೀವಲ್ಲ, ಅಂತ ಗುಣ ನಮಗಾಗ್ಬೇಕು.
ಅವ್ರೆಷ್ಟು ಕಷ್ಟಪಟ್ಟಿರ್ತಾರೆ,
ಅದಕ್ಕೆ ನೆಹರು ನಾವ್ ಇವತ್ತು ನೆನ್ಸ್ಕೊಳ್ಳೋದು, ನೆಹರು ಹೆಸರಿನಲ್ಲಿ ನಾವು ಮಕ್ಕಳ ದಿನಾಚರಣೆ ಮಾಡೋದು. ಅದನ್ನೇ ಅಬ್ರಹಾಂ ಲಿಂಕನ್ ಹೇಳಿದ್ದು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು. ಚಿತ್ತ ಅಂದ್ರೆ ಮನಸ್ಸು, ಚಿತ್ತ ಅಂದ್ರೆ ಮನಸ್ಸು. ನಾನ್ ಸೋತೋಗ್ಬಿಟ್ಟಿದ್ದೀನಿ ಅಂತ ಕುಗ್ಗೋಗ್ಬಾರ್ದು, ಗೆದ್ದಿದ್ದೀನಿ ಅಂದ್ರೆ ಹಾ ನಂತರ ಯಾರು ಇಲ್ಲ ಅಂತ ಬೀಗ್ಲೂಬಾರ್ದು.
ಬೀಗಬಾರ್ದು.
ಸೋತಿದ್ದೀನಿ ಅಂತ ಕುಗ್ಗೋಗ್ಬಾರ್ದು, ಗೆದ್ದಿದ್ದೀನಿ ಅಂತ ಬೀಗ್ಲೂಬಾರ್ದು. ಗೆದ್ದಾಗ್ಲೂ ಸೋತಾಗ್ಲೂ ನಮ್ಮ ಮನಸ್ಸು ಹೆಂಗಿರ್ಬೇಕು?
ಸಮವಾಗಿರ್ಬೇಕು.
ಸಮತಟ್ಟಾಗಿರ್ಬೇಕು. ಅದು ಬುದ್ಧ ಹೇಳ್ತಾನೆ. ಅವ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ ಅದನ್ನೇ ನಾವು ಕಲಿಬೇಕು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು ಹಸಿರು ಹೂ ಮಲೆಯಲ್ಲಿನ ಧ್ಯಾನಿಸುವುದನ್ನು ಕಲಿಸು, ಹಸಿರು ಹೂ ಮಲೆಯಲ್ಲಿನ ಧ್ಯಾನಿಸುವುದನ್ನು ಕಲಿಸು, ಮಾನವೀಯತೆಯಲ್ಲಿನ ಮೆರೆಯುವುದನ್ನು ಕಲಿಸು, ಮಾನವೀಯತೆಯಲ್ಲಿನ ಕರಗುವುದನ್ನು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು. ಈ ತರ ಹೇಳ್ತಾರೆ ಅಬ್ರಹಾಂ ಲಿಂಕನ್. ಇದನ್ನ ನೋಡಿದಂತ ಶಿಕ್ಷಕರು, ಇದು ಕಂದ, ಇದು ನಿನಗ್ ಮಾತ್ರ ಅಲ್ಲ, ಶಿಕ್ಷಕರಾಗಿ ನನಗೂ ಕೂಡ, ಮನುಷ್ಯರಾಗಿ ನಿಮಗೂ ಕೂಡ ಮಾನವೀಯತೆ ಅನ್ನೋದನ್ನ ಮರಿದಿರ ಮೆರೆಯೋಣ ಅಂತ ಹೇಳ್ತಾರೆ.
ಎಲ್ಲ
ಹಾಗಾಗಿ ಮಕ್ಕಳ ದಿನಾಚರಣೆ ಅಂದ್ರೆ ಮಕ್ಕಳಿಗೆ ಬೇಕಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡೋದು. ಹಾಗಾಗಿ ಅಂತ ವಾತಾವರಣ, ಅಂತಹ ಲಕ್ಷಣ ಈ ಶಾಲೆಯಲ್ಲಿದೆ. ನಾವೇನಾದ್ರೂ ಸರ್ಕಾರಿ ಶಾಲೆಯನ್ನ ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ ಅನ್ನುವಂತಹ ಪ್ರಮಾಣ ನಮ್ಗೆ ಗಮನದಲ್ಲಿರ್ಬೇಕು. ಇವತ್ತು ನಾವೆಲ್ಲವೂ ಕೂಡ ಟಿ ಎ ಟಾಕು ಟೂ ಶೂ ಅನ್ಕೊಂಡು ಪುರ್ರ್ ಅಂತ ಬೇರೆ ಕಾಮೆಂಟ್ ಕಳಿಸ್ತಾ ಇದ್ವಿ. ಆ ಕಾಮೆಂಟ್ ಕಳಿಸುವ ಸಂದರ್ಭದಲ್ಲಿ ನಾವು ನೆನ್ಪಿಟ್ಕೋಬೇಕು, ಈ ಸರ್ಕಾರಿ ಶಾಲೆ ಏನಾದ್ರು ಮುಚ್ಚೋದ್ರೆ ಮುಂದೆ ಹೆಂಗಿತ್ತು ಬಡವ್ರ ಗತಿ, ಅದೇ ಸ್ಥಿತಿ ಆಗತ್ತೆ. ಓದೋದಕ್ಕೆ ನಮ್ಮ ಹತ್ರ ಆರ್ಥಿಕ ಸಮಸ್ಯೆ, ದುಡ್ಡಿರಲ್ಲ, ಓದೋಕ್ಕೆ ಇರೋ ಸರ್ಕಾರಿ ಶಾಲೆ ಇರಲ್ಲ. ಅವಾಗ ಯಥಾಸ್ಥಿತಿ ಏನಾಯ್ತು? ಸಾವುಕಾರ ಜಮೀನ್ಗೆ ಹೋಗು, ದುಡಿ, ಅವ್ರು ಕೊಟ್ಟಿದ್ದು ತಿನ್ನು, ಮಲ್ಕ.
ನೋಡಿ,
ನಾಳೆ ದಿನ ನಿನ್ ಶಿಕ್ಷಣನೂ ಇಲ್ಲ, ಶುರು ಆಗತ್ತೆ, ಮತ್ತೆ ಜೀತ ಪದ್ಧತಿ ಶುರು ಆಗತ್ತೆ.
ಮತ್ತೆ ಮತ್ತೆ ಜೀತ ಪದ್ಧತಿನೇ.
ಹಾಗಾಗಿ ಸರ್ಕಾರಿ ಶಾಲೆಗಳಿರ್ಬೇಕು. ಸರ್ಕಾರಿ ಶಾಲೆ ಇರೋದ್ರಿಂದ ಎಲ್ಲ ಮಕ್ಕಳಿಗೂ ಓದೋಕೆ ಅವಕಾಶ ಇದೆ. ಇಲ್ಲಿ ಬಡವ್ರ ಮಕ್ಕಳು ಓದ್ಬೋದು, ಶ್ರೀಮಂತರ ಮಕ್ಕಳು ಓದ್ಬೋದು. ಬರೀ ಬಡವ್ರಿಗೋಸ್ಕರನೇ ಸರ್ಕಾರಿ ಶಾಲೆ ಅಲ್ಲ, ಆ ಊರಿನ ಮಕ್ಕಳಿಗೋಸ್ಕರ ಸರ್ಕಾರಿ ಶಾಲೆ. ಬರೀ ಬಡವ್ರಿಗೋಸ್ಕರ ಸರ್ಕಾರಿ ಶಾಲೆ ಅನ್ಕೊಂಡಿದ್ವಿ, ಖಂಡಿತ ಅಲ್ಲ. ಸರ್ಕಾರಿ ಶಾಲೆ ಇರೋದು ಊರಿನ ಎಲ್ಲಾ ಮಕ್ಕಳಿಗೋಸ್ಕರ. ಆ ಎಲ್ಲಾ ಮಕ್ಕಳು ಆ ಊರಿನ ಸೇರ್ಕೊಂಡ್ರೆ ಶಾಲೆನೂ ಬೆಳೆಯುತ್ತೆ, ನಾವು ಉಳಿತೀವಿ, ಮುಂದೆ ಬರುವಂತ ಮಕ್ಕಳಿಗೆ ಕೂಡ ಸರ್ಕಾರಿ ಸವಲತ್ತುಗಳು ಸಿಗುತ್ತೆ. ಆ ಸರ್ಕಾರಿ ಸವಲತ್ತುಗಳು ಸಿಕ್ಕಿದ್ರೆ ನೀವು ಕಟ್ಟಿರೋ ಟ್ಯಾಕ್ಸ್ ಮತ್ತೆ ನಿಮಗೆ ಲಾಭ ತಂದು ಕೊಡ್ತಾ ಇರುತ್ತೆ. ಇಲ್ಲ ಅಂತಂದ್ರೆ ಟ್ಯಾಕ್ಸ್ ಸರ್ಕಾರಕ್ಕೆ, ದುಡ್ಡು ಪ್ರೈವೇಟ್ಗೆ ಹೋದ್ರೆ ನೀವು ಲಾಸು, ನಿಮ್ಮ ಭವಿಷ್ಯ ಮಕ್ಕಳಿಗೂ ಲಾಸ್ ಆಗುತ್ತೆ ಅಂತ ಹೇಳ್ತಾ, ಪೇರೆಂಟ್ಸ್ ಬಹಳ ಕಡಿಮೆ ಇದ್ರೂನು ವಿಚಾರವಂತರಿದ್ದೀರಿ, ನಿಮಗೆಲ್ಲ ಅರಿವಿದೆ. ಅದಕ್ಕೋಸ್ಕರ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿದಿರಿ. ಹಾಗಾಗಿ ಈ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಇನ್ನಷ್ಟು ಜನ ವಿದ್ಯಾರ್ಥಿಗಳು ಬರಲಿ ಅಂತ ಆಶಿಸುತ್ತಾ, ಆ, ಇಷ್ಟೊತ್ತು ಮಾತಾಡೋದಕ್ಕೆ, ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಾಲೆಯ ಮುಖ್ಯ ಶಿಕ್ಷಕಿಯರಿಗೂ ಹಾಗೂ ಮಾಜಿ ಎಸ್ ಡಿ ಎಂ ಸಿ ಸದಸ್ಯರಾದ ಅಶ್ವಥ್ ಅಣ್ಣವ್ರಿಗೂ ಹಾಗೂ ಪ್ರಸ್ತುತ ಎಸ್ ಡಿ ಎಂ ಸಿ ಸದಸ್ಯ ಸದಸ್ಯ ಅಧ್ಯಕ್ಷರಾದಂತಹ ನರಸಿಂಹಮೂರ್ತಿ ಅವ್ರಿಗೂ ಹಾಗೂ ಪೇರೆಂಟ್ಸ್ ಬಂದಿರೋರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ. ಧನ್ಯವಾದ ಹೇಳ್ತೀನಿ. ನಮಸ್ಕಾರ.